ದರ್ಶನ್ ಗ್ಯಾಂಗ್ನಿಂದ ರೇಣುಕಾ ಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಧೀಶರ ಮುಂದೆ 164ರಡಿ ಚಿಕ್ಕಣ್ಣ ಹೇಳಿಕೆ ದಾಖಲು ಮಾಡಿದ್ದಾರೆ.
ನಮಸ್ತೆ ಸರ್.
ನೀನ್ ಕಾಲ್ ತೋರ್ಸ್ ನಮಸ್ತೆ ಅಂದಿದ್ದಕ್ಕೆ ನನ್ನ ಕೋಪ ಬರ್ತಿಲ್ಲ. ಚಡ್ಡಿ ಹಾಕ್ದೇನೆ ನಮಸ್ತೆ ಹೇಳ್ತಿದ್ಯಲ್ಲ, ಎಷ್ಟು ಕೊಬ್ಬೋ ನನ್ನ ಮಗನೇ ನಿನಗೆ. ಹೇಳ ಮೇಲೆ, ಹೇಳ.
ಅದರಲ್ಲೂ ಅವರ ಆಪ್ತನ ಹೇಳಿಕೆ ದರ್ಶನ್ಗೆ ಕಂಟಕವಾಗುತ್ತಾ ಅನ್ನೋ ಪ್ರಶ್ನೆ.
ಇವತ್ತು ಯಾವ ಏನೇ ಹೇಳಿದ್ರು ನನ್ನ ಹತ್ರ ಇರೋದೆಲ್ಲ ಆಚೆ ಹಾಕ್ಬಿಡ್ತೀನಿ, ಆಚೆ ಹಾಕ್ಬಿಡ್ತೀನಿ.
ಹಾಕ್ಬಿಡ ಆಚೆ.
ಶನಿವಾರ ಮಧ್ಯಾಹ್ನ ಸ್ಟೋನಿ ಬ್ರೂಕ್ನಲ್ಲಿ ದರ್ಶನ್ ಗ್ಯಾಂಗ್ ಜೊತೆ ಪಾರ್ಟಿ ಮಾಡ್ತಾ ಇದ್ದದ್ದು ಇದೇ ಹಾಸ್ಯ ನಟ.
ಜೈಲಲ್ಲಿರುವ ದರ್ಶನ್ಗೆ ಕುಚುಕು ಗೆಳೆಯನಿಂದಲೇ ಕಂಟಕ ಎದುರಾಗುತ್ತಾ?
ಅಂದ್ರೆ ಆ ಸ್ಟೋನಿ ಬ್ರೂಕ್ ಪಬ್ಬಲ್ಲಿ ಪಾರ್ಟಿ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ಅಲ್ಲಿ ಚಿಕ್ಕಣ್ಣ ಕೂಡ ಇದ್ರು.
ಅಯ್ಯ ಮಗ, ಯಾಕೋ ಈ ಪಾರ್ಟಿ?
ನಿಮ್ಮ ಅಪ್ಪ ಅಮ್ಮ ಹೋಗ್ಬಿಟ್ರಲ್ಲ ಅದಕ್ಕೆ.
ರೇಣುಕಾಸ್ವಾಮಿ ಕೊಲೆ ಹಿಂದಿನ ದಿನ ದರ್ಶನ್ ಜೊತೆ ಪಾರ್ಟಿಯಲ್ಲಿ ಭಾಗಿಯಾಗಿತ್ತು ಚಿಕ್ಕಣ್ಣ.
ನೀನ್ ರೌಡಿ ಆಗ್ಬೇಕಾಗಿರೋ ಮೊದಲನೇ ಹೆಜ್ಜೆ.
ಇನ್ಫ್ಯಾಕ್ಟ್ ಏನಾದರೂ ಅವತ್ತು ಚಿಕ್ಕಣ್ಣ ಕೂಡ ಶೆಡ್ಡಿಗೆ ಹೋಗಿದ್ದಿದ್ರೆ ಇವತ್ತು ಪರಿಸ್ಥಿತಿ ಬೇರೆ ಇರ್ತಿತ್ತು, ಚಿಕ್ಕಣ್ಣ ಕೂಡ ಒಳಗಡೆ ಇರಬೇಕಾಗ್ತಿತ್ತು.
ಏ ತುಕಾಲಿ, ನೀನು ಮಾಸ್ ಆದ್ರೆ ನಾನು ಆ ಮಾಸ್ಗೆ. Thank you.
ನಟ ಚಿಕ್ಕಣ್ಣ ಅವರಿಂದ CrPC section 164 ಅಡಿಯಲ್ಲಿ ಹೇಳಿಕೆಯನ್ನು ದಾಖಲಿಸಿದ್ದಾರೆ ಪೊಲೀಸರು.
ಚಿಕ್ಕಣ್ಣ ಅವರೇ, ನಿಮ್ಮ ಹೆಸರು ಚಿಕ್ಕಣ್ಣ, ಆದರೆ ಇದರಲ್ಲಿ ಪಾತ್ರ ನಿಮ್ದು ದೊಡ್ಡಣ್ಣ ಅಂತ ನಮ್ಗೆ ಗೊತ್ತು. ಹಾಗಾಗಿ ದಯವಿಟ್ಟು ಪಾತ್ರದ ಬಗ್ಗೆ ಹೇಳುವಂತವರಾಗಿ.
ಪಬ್ನಲ್ಲಿ ದರ್ಶನ್ ಜೊತೆಗಿದ್ದಂಥ ಹಾಸ್ಯ ನಟ ಚಿಕ್ಕಣ್ಣ.
ಅಂತಮ್ಮ, ಇಲ್ಲಿ ಯಾರು ಹೀರೋಗಳನ್ನ ಹುಟ್ಟಾಕಲ್ಲ, ನಮಗ್ ನಾವೇ ಹೀರೋ ಆಗ್ಬೇಕು.
ಏಯ್, ಪಾರ್ಟಿ ಮಾಡಕ್ಕೆ ಏನಾದ್ರೂ ಒಂದು ವಿಷಯ ಇರಬೇಕಲ್ವನೋ? ಒಂದು ಕೆಲಸ ಮಾಡೋಣ, ಯಾವ್ದಾದ್ರು ಒಂದು ನೈತಿಕ ವಿಷಯಕ್ಕೆ ಪಾರ್ಟಿ ಮಾಡೋಣ, ಅನೈತಿಕ ವಿಷಯಕ್ಕೆ ಪಾರ್ಟಿ ಮಾಡೋಣ.
ಅವ್ರು ಗೊತ್ತಿರಂಗೇನೆ ಯಾವಾಗ್ಲೂ ನಾವು ಊಟಕ್ಕೆ ಸೇರ್ತಾ ಇದ್ವಿ. ಹಂಗೇನೆ ಇವತ್ತು ಅವತ್ತು ಊಟಕ್ಕೆ ಕರೆದಿದ್ರು, ಊಟಕ್ಕೆ ಹೋಗಿದೆ.
ಸೊ ಚಿಕ್ಕಣ್ಣ ಫಾರ್ಮ್ ಹೌಸ್ಗೂ ಹೋಗಿದ್ರಿ ನೀವು?
ಕುರಿ ಸಾಕಿದ್ರೆ ಕೆಳಗಡೆ ಕೋಳಿ ಸಾಕಿದ್ರ, ಹೆಚ್ಚು ಕಮ್ಮಿ ಒಂದು 600-700 ಕೋಳಿನೇ ಆಗಿದ್ದಾವೆ ಅವ್ರ ಹತ್ರ. ಸೊ ನಮಗೆ ನಾವು ಬೇಕಾದ ಕುಯ್ಯೋಗಿ ಯಾಕೆ ಅಂತ ಕೇಳ್ಕೊತೀವಿ ಅಷ್ಟೇ.
ಸೊ ಸ್ಟೋನಿ ಬ್ರೂಕ್ ಪಾರ್ಟಿಯಲ್ಲಿ ದರ್ಶನ್ ಜೊತೆಗಿದ್ದ ಚಿಕ್ಕಣ್ಣ.
ನಾನ್ ಸೋತೆ, ನಾನಿಲ್ಲೇ ಕಳ್ಕೊಂಡೆ, ನಾನಿಲ್ಲೇ. ಅಯ್ಯೋ ತಲೆನೋವು.
ಇನ್ ಯಾರು ಇದ್ರಿ ಸರ್ ಪಾರ್ಟಿಲಿ ಆಕ್ಚುಲಿ?
ಸರಿ ಸರ್, ಇದು ಇನ್ನೂ ನಾನು ಅದಕ್ಕೆ
ಮತ್ತೆ ಯಾವಾಗ ಹೋಗಿದ್ರಿ? ಯಾವಾಗ ಹೋಗಿದ್ರಿ?
ನಮಸ್ತೆ ಸರ್.